ಹಲೋ, ನಮಸ್ತೆ. ನಿಮ್ಮ Aptha ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ಡಾಕ್ಟರ್ ಸದಾನಂದರಾವ್. ಕೆಲವರ ಕತ್ತಿನ ಭಾಗದಲ್ಲಿ ಕತ್ತು ಮೂಳೆ ಸ್ವಲ್ಪ ಬೆಂಡಾಗೋದ್ರಿಂದ ಅಥವಾ ಬಾಗೋದ್ರಿಂದ ನಮ್ಮ ಕತ್ತು ಅಂತಕ್ಕಂಥದ್ದು ಮುಂಭಾಗಕ್ಕೆ ಹೆಚ್ಚಾಗಿ ಬಾಗಲಿಕ್ಕೆ ಪ್ರಾರಂಭ ಆಗುತ್ತೆ. ಹಾಗೆ ಈ ಸೊಂಟದ ಭಾಗದಲ್ಲೂ ಕೂಡ ನಮಗೆ ಮೂಳೆಯಲ್ಲಿ, ಸ್ಪೈನಲ್ ಕಾರ್ಡ್ನಲ್ಲಿ, ಲಂಬಾರ್ ರೀಜನ್ನಲ್ಲಿ ಸ್ವಲ್ಪ ಕರು ವ್ಯತ್ಯಾಸ ಆಗೋದ್ರಿಂದ ನಮಗೆ ಸೊಂಟದ ಭಾಗದಲ್ಲಿ ನೋವು ಬರುತ್ತೆ. ಹಾಗೆ ಕತ್ತಿನ ಭಾಗದಲ್ಲೂ ಕೂಡ ನೋವು ಕಾಣಿಸ್ಕೊಳ್ಳುತ್ತೆ. ಇದಕ್ಕೆ ನಾವು ಸರ್ವೈಕಲ್ ಆ್ಯಂಡ್ ಲಂಬಾರ್ ಲಾರ್ಡೋಸಿಸ್ ಅಂಥೇಳಿ ಕರಿತೀವಿ. ಅಂತ ಹೇಳಿದ್ರೆ ಇನ್ವರ್ಡ್ ಕರ್ವ್ ಅಂತ ಹೇಳ್ತೀವಿ. ನಮ್ಮ ಕತ್ತಿನ ಭಾಗದಲ್ಲಿ ಇರ್ತಕ್ಕಂತಹ ಮೂಳೆ ಸ್ಟ್ರಕ್ಚರ್ ಚೇಂಜ್ ಆಗ್ತಕ್ಕಂಥದ್ದು. ಅದರ ಯಾವಾಗ ಸ್ಟ್ರಕ್ಚರ್ ಚೇಂಜ್ ಆಗ್ತಾ ಹೋಗುತ್ತೋ ನಮಗೆ ಕತ್ತಿನ ಭಾಗದಲ್ಲಿ ಸ್ಟಿಫ್ನೆಸ್ ಅಂತಕ್ಕಂಥದ್ದು ಬರುತ್ತೆ. ಅಂದರೆ ತುಂಬ ಗಟ್ಟಿಯಾಗ್ತಾ ಹೋಗುತ್ತೆ. ಹಾಗೆ ಆ ಭಾಗದ ಮೂಮೆಂಟ್ ಅಂತಕ್ಕಂಥದ್ದು, ಅಂದರೆ ಕತ್ತನ್ನು ತಿರುಗಿಸ್ತಕ್ಕಂಥದ್ದು ಅಥವಾ ಸೊಂಟವನ್ನು ತಿರುಗಿಸ್ತಕ್ಕಂಥದ್ದು ಸ್ವಲ್ಪ ಕಷ್ಟ ಆಗ್ತಾ ಹೋಗುತ್ತೆ. ನಾವು ಸೈಡಲ್ಲಿ ನೋಡಬೇಕಾದ್ರೆ ಇಡೀ ದೇಹವನ್ನೇ ತಿರುಗಿಸಿ ನೋಡಬೇಕಾಗತ್ತೆ. ಕತ್ತನ್ನು ನಮಗೆ ತಿರುಗಿಸ್ಲಿಕ್ಕೆ ಕಷ್ಟ ಆಗುತ್ತೆ. ಹಾಗೆ ಅದು ಮುಂಭಾಗಕ್ಕೆ ಹೆಚ್ಚಾಗಿ ಬಾಗ್ತಾ ಹೋಗುತ್ತೆ. ಇದಕ್ಕೆ ನಾವು ಸರ್ವೈಕಲ್ ಲ್ಯಾರ್ಡೋಸಿಸ್ ಅಂತ ಹೇಳಿ ಕರಿತೀವಿ. ಒಂದು ಬಾರಿ ಈ ಸರ್ವೈಕಲ್ ಲ್ಯಾರ್ಡೋಸಿಸ್ ಒಂದು ಭಾಗದಲ್ಲಿ ಶುರುವಾದರೆ ಕೆಲವು ಬಾರಿ ಅದು ನಮ್ಮ ಮಿಡ್ ಬೋನ್, ಅಂದರೆ ನಮ್ಮ ತೊರಾಸಿಕ್ ಬೋನ್ ಅಂತ ಹೇಳ್ತೀವಿ. ಅದಕ್ಕೆ ತೊರಾಸಿಕ್ ಕೈಫೋಸಿಸ್ ಅಂತ ಹೇಳಿ ನಾವು ಕರಿತೀವಿ. ಹಾಗೆ ಲಂಬಾರ್ ಲ್ಯಾಡೋಸಿಸ್ ಅಂತ ಹೇಳಿ ಕರಿತೀವಿ. ಹೀಗೆ ನಮ್ಮ ಸ್ಟ್ರಕ್ಚರ್ ಆಫ್ ಸ್ಪೈನಲ್ ಕಾರ್ಡ್ನಲ್ಲಿ ವ್ಯತ್ಯಾಸ ಆಗೋದ್ರಿಂದ ನಮಗೆ ಕತ್ತಿನ ಭಾಗ ಅಥವಾ ಬೆನ್ನಿನ ಭಾಗ ಹೊಟ್ಟೆ ಮುಂದೆ ಕಾಣಿಸುತ್ತೆ. ಹಾಗೆ ಕತ್ತಿನ ಭಾಗದಲ್ಲಿ ನಮ್ಮ ಕತ್ತು ಅಂತಕ್ಕಂಥದ್ದು ಮುನ್ ಮುಂಭಾಗಕ್ಕೆ ಹೆಚ್ಚು ಬಾಗಿ ಕೂತ್ಕೊಳ್ಳುತ್ತೆ. ಇದಕ್ಕೆ ಕಾರಣಗಳು ಏನು, ಯಾಕೆ ಹೀಗಾಗುತ್ತೆ ಅಂತ ಹೇಳಿದ್ರೆ, ಮೊದಲನೇದಾಗಿ ನಮ್ಮ ಕುಳಿತುಕೊಳ್ತಕ್ಕಂಥ ಭಂಗಿ, ಅಂದರೆ ಪೋಶ್ಚರ್ ಅಂತ ಹೇಳಿ ನಾವು ಹೇಳ್ತೀವಿ. ಹೆಚ್ಚಾಗಿ ನಾವು ಯಾವಾಗಲೂ ಕತ್ತನ್ನು ಬೆಂಡ್ ಮಾಡಿ ಕೂತ್ಕೊಂಡು ನೋಡ್ತಾ ಇರೋದು, ಮೊಬೈಲನ್ನಾಗಿರ್ಬೋದು ಅಥವಾ ಲ್ಯಾಪ್ಟಾಪನ್ನು ನೋಡೋದು, ಇದನ್ನು ಹೆಚ್ಚಾಗಿ ಒಂದೇ ಭಂಗಿಯಲ್ಲಿ ನಾವು ಕುಳಿತಾಗ ನಮ್ಮ ಸ್ಪೈನಲ್ ಕಾರ್ಡ್ನಲ್ಲಿ ಮೂಳೆಯಲ್ಲಿ ಸ್ಟ್ರಕ್ಚರ್ ಕೂಡ ಚೇಂಜ್ ಆಗ್ತಕ್ಕಂಥ ಚಾನ್ಸಸ್ ಇರುತ್ತೆ. ಹಾಗೆ ಯಾವುದಾದ್ರೂ ಟ್ರಾಮಾ ಅಂತ ಹೇಳ್ತೀವಿ, ಯಾವುದಾದ್ರೂ ಇಂಜುರಿ ಆಗ್ತಕ್ಕಂಥದ್ದು, ಆಕ್ಸಿಡೆಂಟ್ ಆಗ್ತಕ್ಕಂಥದ್ದು, ಅಥವಾ ಕತ್ತಿನ ಭಾಗಕ್ಕೆ ಬೀಳ್ತಕ್ಕಂಥ ಯಾವುದಾದ್ರೂ ಏಟ್ ಆಗಿರ್ಬೋದು, ಅಥವಾ ಆಸ್ಟ್ರಿಯೋಪೋರೋಸಿಸ್ ಅಂತ ಹೇಳ್ತೀವಿ, ಅಂದರೆ ಮೂಳೆಯ ಒಳಗಡೆ ಸಾಂದ್ರತೆ ಕಡಿಮೆ ಆಗೋದಾಗಿರ್ಬೋದು, ಕ್ಯಾಲ್ಶಿಯಂ ಮತ್ತು ವಿಟಮಿನ್ ಡಿ ಕೊರತೆ ಆಗಿರ್ಬೋದು, ಹಾಗೆ ನಮ್ಮ ಮಾಂಸಖಂಡಗಳಲ್ಲಿ ಶಕ್ತಿ ಕಡಿಮೆ ಆಗೋದು ಆಗೋದ್ರಿಂದನೂ ಕೂಡ ನಮಗೆ ಈ ಲ್ಯಾರ್ಡೋಸಿಸ್ ಅಂತಕ್ಕಂತಹ ಸರ್ವೈಕಲ್ ಅಥವಾ ಲಂಬಾರ್ ಲ್ಯಾರ್ಡೋಸಿಸ್ ಅಂತಕ್ಕಂತಹ ಒಂದು ಸಮಸ್ಯೆ ಕಾಣಿಸುತ್ತೆ. ಈ ಪ್ರಾಬ್ಲಮ್ ಬಂದರೆ ಅದನ್ನು ಹೇಗೆ ಸರಿಪಡಿಸ್ಕೊಳ್ಬಹುದು ಅಂತ ಹೇಳಿದ್ರೆ, ಮೊದಲನೇದಾಗಿ ಇದು ಹೆಚ್ಚು ನೋವನ್ನು ಕೊಡೋದಿಲ್ಲ. ಇನಿಷಿಯಲ್ ಸ್ಟೇಜಲ್ಲಿ ನಮ್ಮ ಕತ್ತಿನ ಸ್ಟ್ರಕ್ಚರ್ ಚೇಂಜ್ ಆಗ್ತಾ ಹೋಗುತ್ತೆ, ಹಾಗೆ ಸ್ಟಿಫ್ನೆಸ್ ಮಾತ್ರ ಇರುತ್ತೆ, ಅವರಿಗೆ ಹೆಚ್ಚು ನೋವು ಅಂತಕ್ಕಂಥದ್ದು ಕೊಡೋದಿಲ್ಲ. ಹಾಗಾಗಿ ಹೆಚ್ಚಿಗೆ ಜನ ಇದನ್ನು ನೆಗ್ಲೆಕ್ಟ್ ಮಾಡ್ತಾ ಹೋಗ್ತಾರೆ. ಇದು ಹೆಚ್ಚಿಗೆ ಮುಂಭಾಗಕ್ಕೆ ಕತ್ತನ್ನು ಬಾಗಿಸ್ತಾ ಬಂದಾಗ ಅಥವಾ ನಮ್ಮ ಸೊಂಟದ ಭಾಗದಲ್ಲಿ ಸ್ಟಿಫ್ನೆಸ್ ಜಾಸ್ತಿ ಆದಾಗ, ಅದು ಇನ್ವರ್ಡ್ ಕರ್ವ್ ಜಾಸ್ತಿ ಆಗ್ತಾ ಹೋದಾಗ, ಆಗ ಅದಕ್ಕೆ ಚಿಕಿತ್ಸೆಯನ್ನು ತೆಗೆದುಕೊಳ್ಬೇಕಾಗತ್ತೆ. ಏನು ಚಿಕಿತ್ಸೆ ಅಂತ ಹೇಳಿದ್ರೆ, ಸಾಮಾನ್ಯವಾಗಿ ಆ್ಯಂಟಿ ಇನ್ಫ್ಲಮೇಟ್ರಿ ಕೊಡ್ತಾರೆ, ಅಥವಾ ತುಂಬ ಕರ್ವ್ ಜಾಸ್ತಿ ಆಗಿದ್ದರೆ ಅಥವಾ ತುಂಬ ಸ್ಟ್ರಕ್ಚರ್ ಚೇಂಜ್ ಆಗಿ ಹೋದರೆ ಅದಕ್ಕೆ ನಾವು ಮಾಡಬೇಕಾಗಿರ್ತಕ್ಕಂಥದ್ದು ಸರ್ಜರಿ, ಶಸ್ತ್ರಚಿಕಿತ್ಸೆಯನ್ನು ಮಾಡೋದ್ರ ಮೂಲಕವಾಗಿ ಆ ಸರ್ವೈಕಲ್ ರೀಜನ್ನಲ್ಲಿ ಏನು ತೊಂದರೆ ಆಗಿದೆ ಅಥವಾ ಕತ್ತಿನ ಭಾಗದಲ್ಲಿ, ಸೊಂಟದ ಭಾಗದಲ್ಲಿ ಅದನ್ನು ಕರೆಕ್ಷನ್ ಮಾಡಬಹುದು. ಅದಲ್ಲದೆ ಫಿಸಿಯೋಥೆರಪಿಯನ್ನು, ಎಕ್ಸಸೈಸನ್ನು ಮಾಡೋದ್ರಿಂದ ಸ್ವಲ್ಪ ಮಟ್ಟಿಗೆ ನಮಗೆ ಇದರ ಸ್ಟ್ರಕ್ಚರನ್ನು ನಾವು ಬದಲಾವಣೆ ಮಾಡಿಕೊಳ್ಬೋದು. ಸಾಮಾನ್ಯವಾಗಿ ಈ ಲ್ಯಾಡೋಸಿಸ್ ಆದಾಗ, ಸರ್ವೈಕಲ್ ಲ್ಯಾಡೋಸಿಸ್ ಆಗ್ತಾ ಹೋದಾಗ ನಮಗೆ ಮಾತಿನಲ್ಲಿ ಸ್ವಲ್ಪ ಆಡುವಾಗ ಸ್ವಲ್ಪ ತೊಂದರೆ ಆಗ್ತಾ ಹೋಗುತ್ತೆ. ಹಾಗೆ ಆಹಾರವನ್ನು ನುಂಗ್ಲಿಕ್ಕೂ ಕೂಡ ಸ್ವಲ್ಪ ಕಷ್ಟ ಅಂತಕ್ಕಂಥದ್ದಾಗತ್ತೆ. ಅದಲ್ಲದೆ ಮೆದುಳಿಗೆ ಸರಿಯಾಗಿ ರಕ್ತ ಸಂಚಾರ ಆಗದೇ ಇರೋದ್ರಿಂದ ಸೆರೆಬ್ರಲ್ ಅಟ್ರಾಫಿ ಅಂತ ಹೇಳಿ ನಾವು ಹೇಳ್ತೀವಿ. ಹಾಗೆ ಮೆದುಳಿನಲ್ಲಿರ್ತಕ್ಕಂಥ ನ್ಯೂರಾನ್ಸಿಗೆ ಹೆಚ್ಚು ರಕ್ತ ಸಂಚಾರದಲ್ಲಿ ಕೊರತೆಯಿಂದಾಗಿ ನಮಗೆ ಫ್ಯೂಚರಲ್ಲಿ ಡಿಮೆನ್ಷಿಯಾ ಅಂತಕ್ಕಂತಹ ಕಾಯಿಲೆಯೂ ಕೂಡ ಬರುವಂತಹ ಚಾನ್ಸಸ್ಸು ಇರುತ್ತೆ. ಹಾಗಾಗಿ ಈ ಲ್ಯಾಡೋಸಿಸ್ ಆದಾಗ, ಸರ್ವೈಕಲ್ ಅಥವಾ ಲಂಬಾರ್ ಲ್ಯಾಡೋಸಿಸ್ ಆದಾಗ ಯಾರೂ ಕೂಡ ನೆಗ್ಲೆಕ್ಟ್ ಮಾಡದೇ ಅದಕ್ಕೆ ಔಷಧಿ ಮಾತ್ರೆಗಳು ಅಂತ ಹೇಳಿದ್ರೆ ವೈಟಮಿನ್ ಟ್ಯಾಬ್ಲೆಟ್ಗಳನ್ನು, ಕ್ಯಾಲ್ಶಿಯಂ, ವಿಟಮಿನ್ ಡಿ, ಮಲ್ಟಿವಿಟಮಿನ್ ಮಾತ್ರೆಗಳನ್ನು ತಗೊಂಡು ಸ್ವಲ್ಪ ವ್ಯಾಯಾಮವನ್ನು, ಫಿಸಿಯೋಥೆರಪಿ ವ್ಯಾಯಾಮವನ್ನು ಮಾಡೋದ್ರಿಂದ ದೇಹದ ತೂಕ ತುಂಬ ಜಾಸ್ತಿ ಆಗಿದ್ದರೆ ಅದನ್ನು ಕಡಿಮೆ ಮಾಡ್ಕೊಳ್ಳೋದ್ರಿಂದ ನಮ್ಮ ಈ ಸ್ಟ್ರಕ್ಚರನ್ನು ಸ್ವಲ್ಪ ಮಟ್ಟಿಗೆ ಬದಲಾವಣೆ ಮಾಡ್ಬೋದು. ಅದಲ್ಲದೆ ಇವತ್ತು ಒಂದು ಹೊಸ ಟೆಕ್ನಾಲಜಿ ಅಂತ ಹೇಳಿದ್ರೆ ಬಯೋಸ್ಟಿಮ್ಯುಲೇಷನ್ ಲೇಸರ್ ಚಿಕಿತ್ಸೆ ಅಂತಕ್ಕಂಥದ್ದು ಇದೆ. ಇದರಿಂದ ಏನಾಗ್ತದೆ ಅಂತ ಹೇಳಿದ್ರೆ, ನಾವು ಯಾವಾಗ ಸರ್ವೈಕಲ್ ರೀಜನ್ಗೆ ಕೊಡ್ತಾ ಹೋಗ್ತೀವೋ ಅಲ್ಲಿ ರಕ್ತ ಸಂಚಾರ ಹೆಚ್ಚಾಗೋದ್ರಿಂದ ಸುತ್ತಮುತ್ತ ಇರ್ತಕ್ಕಂಥ ಮಾಂಸಖಂಡಗಳು, ಮಸಲ್ಸ್ ಏನು ತುಂಬ ರಿಜಿಡಿಟಿ ಅಂದರೆ ತುಂಬ ಗಟ್ಟಿಯಾಗಿರುತ್ತೆ, ಹಾರ್ಡ್ ಆಗಿರುತ್ತೆ, ನಮಗೆ ತಿರ್ಸ್ಲಿಕ್ಕೆ ಕಷ್ಟ ಆಗ್ತಿರುತ್ತೆ. ರಕ್ತ ಸಂಚಾರ ಹೆಚ್ಚಾಗೋದ್ರಿಂದ ಅದು ತನ್ನ ಸ್ಟಿಫ್ನೆಸ್ಸನ್ನು ಕಡಿಮೆಯಾಗಿ ಸ್ವಲ್ಪ ಸ್ಮೂತ್ ಆಗೋದ್ರಿಂದ ನಮಗೆ ವ್ಯಾಯಾಮ ಮಾಡಲಿಕ್ಕೆ ಸುಲಭವಾಗುತ್ತೆ. ಹಾಗೆ ಸ್ವಲ್ಪ ಸ್ಟ್ರಕ್ಚರ್ ಅಂತಕ್ಕಂಥದ್ದು ಚೇಂಜ್ ಆಗ್ತಕ್ಕಂಥದ್ದು ಅಂತ ಹೇಳಿದ್ರೆ ನಮ್ಮ ಕತ್ತಿನ ಭಾಗದಲ್ಲಿ ಎಷ್ಟು ಬೆಂಡಾಗಿದೆ ಅನ್ನೋದನ್ನು ನಾವು ನೋಡಿಕೊಂಡು ಅದನ್ನು ನಾವು ಸ್ವಲ್ಪ ಮಟ್ಟಿಗೆ ಲೇಸರ್ನ ಕೊಡೋದ್ರಿಂದ ಹಾಗೆ ಫಿಸಿಯೋ ಎಕ್ಸಸೈಸನ್ನು ಕೆಲವುದನ್ನು ಮಾಡೋದ್ರಿಂದ ನಮಗೆ ಈ ಲ್ಯಾಡೋಸಿಸ್ ಅಂತಕ್ಕಂಥದ್ದನ್ನು ಮೇಂಟೈನ್ ಮಾಡಬಹುದು. ಆದರೆ ಲ್ಯಾಡೋಸಿಸನ್ನು ಸಂಪೂರ್ಣವಾಗಿ ವಾಸಿ ಮಾಡೋಕ್ಕಾಗತ್ತಾ, ಅದನ್ನು ಹಾಗೆ ಯಾವುದಾದ್ರೂ ಆಲ್ಟರ್ನೇಟಿವ್ ಥೆರಪಿಲಿ ಅಥವಾ ಔಷಧಿನ ತಿಂದು ಮಾಡಲಿಕ್ಕಾಗತ್ತಾ ಅಂತ ಕೇಳಿದರೆ ಸಾಧ್ಯ ಇಲ್ಲ. ಇದಕ್ಕೆ ಕಾಂಬಿನೇಷನ್ ಆಫ್ ಟ್ರೀಟ್ಮೆಂಟ್ ಅಂತ ಹೇಳ್ತೀವಿ. ಮೊದಲನೇದಾಗಿ ಏನು ತೊಂದರೆ ಇದೆ, ನನ್ನ ದೇಹದಲ್ಲಿ ಏನು ಕೊರತೆ ಇದೆ ಅಂತಕ್ಕಂಥದ್ದನ್ನು ನೋಡಿಬಿಟ್ಟು ಅದಕ್ಕೆ ಬೇಕಾಗಿರತಕ್ಕಂತಹ ಕ್ಯಾಲ್ಶಿಯಂ ಮತ್ತು ವೈಟಮಿನ್ ಮಾತ್ರೆಗಳನ್ನು ತಗೊಳ್ತಕ್ಕಂಥದ್ದು, ಫಿಸಿಯೋಥೆರಪಿ ಎಕ್ಸಸೈಸನ್ನು ಮಾಡೋದು, ಹಾಗೆ ಬಯೋಸ್ಟಿಮ್ಯುಲೇಷನ್ ಲೇಸರ್ ಚಿಕಿತ್ಸೆಯನ್ನು ಮಾಡ್ಕೊಳ್ಳೋದ್ರಿಂದ ನಮ್ಮ ಸ್ಟ್ರಕ್ಚರ್ ಏನು ಚೇಂಜ್ ಆಗ್ತಿರುತ್ತೆ ಅದನ್ನು ನಾವು ಸುಲಭವಾಗಿ ಯಾವುದೇ ಶಸ್ತ್ರಚಿಕಿತ್ಸೆ ಇಲ್ಲದೇ ಮಾಡ್ಕೊಳ್ಬೋದು. ಸಾಮಾನ್ಯವಾಗಿ ಈ ಲ್ಯಾಡೋಸಿಸ್ ಜಾಸ್ತಿ ಆಗ್ತಾ ಹೋದರೆ ಹೋಲ್ ಸ್ಪೈನನ್ನು ನಾವು ಶಸ್ತ್ರಚಿಕಿತ್ಸೆ ಮಾಡಲಿಕ್ಕಾಗಲ್ಲ. ಕತ್ತಿನ ಭಾಗದಲ್ಲೂ ಆಗಿರುತ್ತೆ, ಕೆಲವರಿಗೆ ಬೆನ್ನಿನ ಭಾಗದಲ್ಲೂ ಆಗಿರುತ್ತೆ, ಹಾಗೆ ಮಿಡ್ ಬೋನಲ್ಲೂ ಕೂಡ ಸ್ಟ್ರಕ್ಚರ್ ಚೇಂಜ್ ಆಗೋದ್ರಿಂದ ಹೋಲ್ ಸ್ಪೈನನ್ನು ಸರ್ಜರಿ ಮಾಡೋದು ಸ್ವಲ್ಪ ಕಷ್ಟವಾಗಿರೋದ್ರಿಂದ ಸುಲಭವಾಗಿ ನಾವು ಸ್ವಲ್ಪ ಮಾಡಿಫಿಕೇಷನ್ ಮಾಡಿಕೊಂಡು ಜೀವನ ಶೈಲಿಯನ್ನು ಮಾಡಿಫಿಕೇಷನ್ ಮಾಡಿಕೊಂಡು ಸ್ವಲ್ಪ ವ್ಯಾಯಾಮವನ್ನು ಮಾಡಿ ಸ್ವಲ್ಪ ವಾಕಿಂಗ್ ಮಾಡೋದ್ರಿಂದ ನಮಗೆ ಈ ಸರ್ವೈಕಲ್ ಅಂಡ್ ಲಂಬಾರ್ ಲ್ಯಾಡೋಸಿಸ್ ಅಂತಕ್ಕಂತಹ ಒಂದು ಸಮಸ್ಯೆಗೆ ಲೇಸರ್ನಲ್ಲಿ ನಿಮಗೆ ಚಿಕಿತ್ಸೆಯನ್ನು ನೀಡಿ ನಾವು ಸರಿಪಡಿಸಬಹುದು ಅಂತಕ್ಕಂಥದ್ದನ್ನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಹೆಚ್ಚಿನ ಮಾಹಿತಿ ನಿಮಗೆ ಬೇಕಾದಲ್ಲಿ ನಮ್ಮ website W W dot mind body cold laser dot ಕಾಮ್ಗೆ ಭೇಟಿ ನೀಡಿ. ಅಲ್ಲಿ ಫೋನ್ ನಂಬರ್ಸ್ ಬರ್ತಾ ಇದೆ. ಹಾಗೆ ನಿಮಗೇನಾದರೂ ಡೌಟ್ಸ್ ಇತ್ತು ಅಂತ ಹೇಳಿದ್ರೆ ನಮ್ಮ ವಾಟ್ಸಪ್ ನಂಬರ್ಗೂ ಕಾಲ್ ಮಾಡಬಹುದು ಅಥವಾ ಮೆಸೇಜನ್ನು ಕಳಿಸ್ಬೋದು. ಹಾಗೆ ನೀವು ನಮ್ಮ ವೆಬ್ಸೈಟಿಗೆ ಹೋಗ್ಬಿಟ್ಟು ಅಲ್ಲೂ ಕೂಡ ನಿಮ್ಮ ಮೇಲ್ ಐ ಡಿಯನ್ನು ಇರುತ್ತೆ. ಆ ಮೇಲ್ ಐಡಿಗೆ ನಮಗೆ ನಿಮ್ಮ ಸಮಸ್ಯೆಯನ್ನು ಕಳಿಸಿದರೆ ಯಾವ ರೀತಿ ಬಯೋಸ್ಟಿಮ್ಯುಲೇಷನ್ ಲೇಸರ್ ನಿಮಗೆ ಈ ಲ್ಯಾಡೋಸಿಸ್ ಅಂತಕ್ಕಂತಹ ಸಮಸ್ಯೆಗೆ ಪರಿಹಾರವನ್ನು ಅಥವಾ ಚಿಕಿತ್ಸೆಯನ್ನು ನೀಡಬಹುದು ಅನ್ನೋದರ ಮಾಹಿತಿಯನ್ನು, ಸಂಪೂರ್ಣ ಮಾಹಿತಿಯನ್ನು ನಾವು ನಿಮಗೆ ನೀಡ್ತೇವೆ. ನಮಸ್ತೆ.